ಈಕಿನ್ ನೋಡಿದ್ರೆ ಏನ್ ಅನ್ಸುತ್ತೆ?
ಆ ಜಾನಸನ್ಸ್ ಪೆಟ್ರೆ ಕೆಲಸ ಮಾಡ್ತಾರ.
ಈಕಿನ್ ನೋಡಿದ್ರೆ ಏನ್ ಅನ್ಸುತ್ತೆ ಗೌಡ? ಕರೆಕ್ಟ್ ಹೇಳ, ಸುಳ್ಳು ಹೇಳ್ಬೇಡ.
ಮಿಯಾ ಖಲೀಫಾ.
ಮಿಯಾ ಖಲೀಫಾ, ನೀ ಸೈಡ್ ಸರಿಪಾ. ನೀ ಫುಲ್ ಅವನು ಐಡಿಯಾ ನೋಡ್ತೇನೆ. ನಮ್ಮ ಅವನು ಎಣ್ಣೆ ಮ್ಯಾಗ ಎಣ್ಣೆ ಕಬ್ಬಿನ ಪಡ. ದೊಡ್ಡರಾಗಿಂದ ಏನಾಗ್ಬೇಕಂತಾಗಿರಿ?
ಮದ್ವಿ.
ಮುಂಜಾನೆ ಖಾಲಿ ಇದೆ ನೀವು ನೀ ಗೌಡ್ರ ಕೂಡ ಶೆಟ್ಟಿಗಾರ ಹೋಗು. ಏನೇನ್ ಹೆಸರು?
ಶಶಾಂಕ್.
ಅತ್ತ ಮುಂದ್ ನೋಡ್ಲಿ, ನಾ ಏನ್ ಕಿಸ್ ಕೊಡ್ಲ್ತೋ ನಿನಗೆ? ಏ ಅದ ಈಗ ನೀ ಮಾತಾಡ್ಲಿಲ್ಲ ಅಂದ್ರೆ ಈಗ ಕಪಾಳ ಕೊಟ್ಟಾಳ, ಈಗ ಮತ್ತೆ ಬ್ಯಾರೆ ಕಡೆ ಕೊಡಿಸ್ಬಿಡ್ತೀನಿ ಅವನು. ಏನೇನ್ ಹೆಸರು?
ಶಶಾಂಕ್.
ಎಷ್ಟನೆತ್ತ?
ನಾಲ್ಕನೇ.
ಆ ಕನ್ನಡ ಮೀಡಿಯಮ, ಇಂಗ್ಲೀಷ್ ಮೀಡಿಯಮ?
ಕನ್ನಡ.
ನಾಲ್ಕನೇತ್ತ. ಎಷ್ಟು ವರ್ಷದಿಂದ ನಾಲ್ಕನೇತ್ತ? ಮಾತಾಡ್ಲಿ, ಅಟ್ಟೆ ಕೆದ್ರತ್ತಿನ ಹುಡುಗಿ ಕಂಡ ಕಣತ್ತಿನ. ನಾಲ್ಕನೇತ್ತ ಹೋದಿಲ್ಲ ನೀ? ಎಷ್ಟು ವರ್ಷದಿಂದ?
ಒಂದ್ ವರ್ಷ.
ಅವೇ ನೀ ಬ್ಯಾಡ ಈಗ. ಅಯ್ಯೋ ಅಯ್ಯೋ, ಅಲ್ಲ, ಅವ ಮೊದಲ 2 ದಿನಕ್ಕೊಮ್ಮೆ ಜಳಕ ಮಾಡ್ತಿದ್ನ, ಈಗ 8 ದಿನಕ್ಕೊಮ್ಮೆ ಮಾಡ್ತಾನೆ ನಿನ್ನ.
ಡೈಲಿ ಮಾಡ್ತಿಲ್ಲ ಸ್ನಾನನ? ಹೇಳು ನೋಡಲ್ಲ, 8 ದಿನಕ್ಕೊಮ್ಮೆ ಸ್ನಾನ ಮಾಡ್ತೀನಿ.
ಅವೇ ಅವ ಒಂದ್ ಕೇಸ್ನ್ಯಾಗ ಒಂದ್ 6 ವರ್ಷ ಬದುಕ್ತಾನೆ ನೀನು.
ಹೌದೇನಾ?
ನೀ ಇನ್ನೊಂದ್ 2 ಕೊಟ್ಟೆ ಅಂದ್ರೆ ಸಾಲಿಗೆ ಹೋಗ್ಲವ. ಮತ್ತ ನೋಡಿಲ್ಲ, ಇನ್ನೊಂದ್ 2 ಕೊಟ್ಟೆ ಅಂದ್ರೆ ನೀ ದಿನ ಏನ್ ಮಾಡ್ತಾನ ಗೊತ್ತನ?
ಏನ್ ಮಾಡ್ತಾನ?
ಅವ ಮನ್ಯಾಗ ಅವ್ರಪ್ಪ ಶಶಿ ಅವನ ಪಕ್ಕ.
ಹೌದಾ? ಹಂಗ್ ಮಾಡ್ತಿ? ಮಮ್ಮಿ ಬಂದಾರ?
ಅಪ್ಪಾಜಿ, ಇದ ಫಸ್ಟ್ ಇದ ಲಾಸ್ಟ್.
ಮಮ್ಮಿ ಬಂದಿಲ್ಲ?
ಯಾರ ಕಿಸ್ ಕೊಡ ಅಂದ್ರ ಪುಗುಶೆಟ್ಟ ಕೊಡ ಅಂದ್ರೆ ಯಾರಿಗೂ ಕೊಡಬೇಡ.
ಈಗ ಕೊಟ್ಟಾನಲ್ಲ, ಪುಕ್ಷಟನ ಕೊಟ್ಟಾನೆ.
ಅವನ್ ಅದೃಷ್ಟ ರೀ. ಅಲ್ಲ, ಅದು ಸಣ್ಣ ಹುಡುಗ, ನಿನಗ್ ತಿಳಿದಿಲ್ಲ, ನಮ್ಮ ಮುದುಕಿ ಹೆಂಗಿದೆ ಆತ್ಯ?
ಅಲ್ಲ ಅಲ್ಲ, ನಮ್ಮ ಅತ್ತಿ ಬಂದಾಳ ತಡಿ, ಅತ್ತಿ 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 ಮಾತಾಡಿಸ್ಕೊಳ. ಮಮ್ಮಿ ಬಂದಾರ? ಪಪ್ಪ ಬಂದಾರ?
ನಿಮ್ ಮೂರು ಹಿರಿಯರ ಬಂದಾರಿಲ್ಲ, ಎಲ್ಲಿ ಅದಾರ?
ಅಲ್ಲಿ ಕೂತಾರಂತ ಅವ್ರು ತೋರ್ಸಾತಾರ.
ಏ ಮೇನ್ ಮುಖಂಡ್ರ ಟೇಬಲ್ ಕೂತಾರ. ಅವ್ರ ಏನಂತಾರ ಗೊತ್ತನ?
ಏನಂತಾರ
ಏನು ಮಾಡೋದ್ಲೆ ಶಶಾಂಕ, ರೊಕ್ಕ ಕೊಟ್ಟು ತರಿಸ್ತೇವೆ ನಾನು, ತಗೊಂಡವ್ ನೀನು, ಪುಣ್ಯ ಮಾಡಿಲ್ಲ ಏನಿ ಅಂತಾರ ಅವ್ರು.
ನೋಡಲ್ಲ, ಅವ್ರು ಅಷ್ಟು ಮಾತಾಡತ್ತಾರ, ಏನು ಮಾತಾಡಂಗಿಲ್ಲ ನೀನು. ಯಾಕೆ ಅಂಜಿಕ್ ಬರತೈತಿ?
ಅವ್ರ ಹುಡುಗಿ ಮಾತಾಡ್ಬೇಡ ಅಂತ ಹೇಳ.
ಅವ್ರ ಹುಡುಗಿಲ್ಲ, ಅವನ ಅಂಜಿಕೆ ಬರತೈತಿ.
ಕೈ ಬಿಡ್ನಿ, ಆ ನಮೂನಿ ಬಿಗಿಡಿದ್ರ ಮೊದ್ಲ ತಟಗ ಐತದ ಕೈ. ನೀ ಮಾತಾಡ್ತೇನ್ಲೇ? Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾರೆ. ಏ ನಮ್ಮ ಹನುಮಾಪುರ ಹುಡ್ರಿ ಯಾರು ಇಲ್ಲ ಮನಗಂಡ ಮಾತಾಡೋರ. ಏ ಬರ್ರಿ, ಎದ ಬಾ ಬರ್ರಿ, ಯಾರು ಬರ್ತೀರಿ ಬರ್ರಿ.
ಅಲ್ಲ, ನೀ ಅಷ್ಟ್ ಕರಾತಿ, ಅವ್ರು ಯಾರು ಬರಾಕತ್ತಾರ ರೆಡಿ ಇಲ್ಲ.
ಏ ಮರ್ಯಾದಿಲ್ಲ ನೋಡು, ಅಲ್ಲಿ ನಮ್ ಗಂಡ್ ಮಕ್ಳು ಮರ್ಯಾದೆಗೆ ಅಂತ ಹೇಳಕ್ಕೆ ಬರ್ರಿ. ಏ ಹುಡುಗರ, ಆ, ಬಾಯೇ ಬರೇ ಮೈಲಾರಿನೂ ಟಗರ್ ಬಂತಡಿಲ್ಲ ಗುಮ್ಮಕ್ಕ.
ಅಲ್ಲ,
ತೋಲೆ ಮೈಕ್ ತೋಲೆ, ಬಾಳ್ ಮಾತಾಡತ್ತಾಳಕ್ಕೆ. ಏನ್ ನಿನ್ ಹೆಸರ? ಮೈಕ್ನಾಗ ಹೇಳು.
ಸುರೇಶ್.
ಬರೀ ಎಸ್ ಅನ್ನೋರ ಬೆನ್ನ ಹತ್ತಿರಲಿ ಅಪ್ಪಗೆ. ಕೈ ತೆಗಿಬೆ. ಸುರೇಶ, ಎಷ್ಟನೇತ್ತ?
ಆರು ಏಳನೇತೆ.
ಹಾ, ಆರಂಜೋಳ ಬಡ ಬಡಿ. ಎಷ್ಟನೇತೆ?
ಏಳನೇತೆ.
ಏಸ್ ವರ್ಷದಿಂದ? 7 ವರ್ಷದಿಂದ ಏಳನೇತ್ತೀವ. ಹೋಗ್ಲಿ ಬಿಡು ಸುರೇಶ, ಏನ್ ಕೆಲಸ ಮಾಡ್ತಿ? ಮೈಕ್ನಾಗ ಮಾತಾಡ. ನಾ ಏನ್ ನಿನ್ನ ಕನ್ನಡ ಸಲ ಮಾಸ್ತರ್ ಅಲ್ಲಪ್ಪ, ಹೆದರಬೇಡಿ. ಕೆಟ್ಟ ಬೆಚ್ಚಗ ಮಾಡ್ತೀವೋ, ನಮಗೇನು ಹುಳ ಹತ್ತೇವನ? ಅಪ್ಪಾಜಿ, ಬಡ ಬಡ ಮಾತಾಡ, ಟೈಮ್ ಇಲ್ಲ. ABCD S ಅದು? ಮೈಕ್ನಾಗ ಹೇಳಿ.
ನಾ ಅದಕ್ಕ ಹೇಳತ್ತೇನೆ ನಮ್ಮ ಹುಡುಗರಿಲ್ಲ ಅಂತ.
ಏ ಏ ಏ ನಮ್ ತಮ್ಮಮ್ಮ, ನಮ್ ತಮ್ಮ.
ನಮ್ಮೂರಿನ ಗೌಡ್ರು ಋತಿಕ, ನಮ್ಮೂರಿನ ಗೌಡ್ರು.
ಗೌಡ್ರ ಮಾತಾಡ್ತಾರಂತಾರೆ.
ನೀವೇನ್ರಿ ಎಲ್ಲಿ ದಸಕ್ ಗಣಿಸಿದ್ರಂಗ? ಏ ನಿಮ್ಮ ಗೌಡ್ರ ನಮಸ್ಕಾರ ರೀ. ಗೌಡ ಬಿರ್ಸದನವ. ಗೌಡ್ರ, ಎಷ್ಟನೇ ಸಾಲಿ?
ಎಂಟನೇತೆ.
ನಿಮ್ಮ ಹೆಸರು? ಅವಿ ಮೊದಲ ಗೌಡ್ರವ್ರು. ಕೈ ತೆಗಿ ಅಪ್ಪಿ, ಕೈ ತೆಗಿ. ಮೊದ್ಲ ಗೌಡ್ರವ್ರು. ಅಪ್ಪಿ, ಕೈ ತೆಗಿ. ಬದುನ ಕಾಲಿಟ್ರೆ ಕೇಳೋದಿಲ್ಲ, ಇನ್ನು ಪೂರ ಅಡ್ಡಾಡಿದ್ರೆ ಬಿಡ್ತಾರ ಅವ್ರು. ಗೌಡ್ರ, ಎಷ್ಟನೇ ಸಾಲಿ?
ಎಂಟನೇತೆ.
ಎಷ್ಟ್ ವರ್ಷದಿಂದ?
15 ವರ್ಷ.
ವಾವ್, ಬರ್ಲಿ ಜೋರ ಚಪ್ಪಾಳೆ. ಈಗ ABCD S ಅದಾವ?
ನಾಲ್ಕು.
ವಾವ್, ಗುಡ್, ಬರ್ಲಿ ಜೋರ ಚಪ್ಪಾಳೆ. ಬರ್ರಿ ಅಣ್ಣ, ಬರ್ರಿ ಎಲ್ಲ. ABCD ನಾಲ್ಕದವಳ ಬರಬ್ಬರಿ. ಈಗ ಒಂದ ಟಗರಿಗೆ ಎಸ್ತಲಿ?
ಒಂದ್ ತಲಿ.
ಎರಡು ಟಗರಿಗೆ?
ಒಂದ ತಲಿ. ಎರಡು ತಲಿ.
ವಾವ್, ಗುಡ್, ವೆರಿ.
ಎರಡು ತಲಿ.
ಮೂರು ಟಗರಿಗೆ?
ಮೂರ್ ತಲಿ.
ವಾವ್, ಬೆಂಕಿಲಿ ನೀ ಬೆಂಕಿನಿ. ಈಗ ಒಂದು ಕೋಳಿಗೆ ಎಸ್ತಲಿ?
ಒಂದ್ ತಲಿ.
ಎರಡು ಕೋಳಿಗೆ?
ಎರಡು ತಲಿ.
ಮೂರು ಕೋಳಿಗೆ?
ಮೂರ್ ತಲಿ.
ನಾಲ್ಕು ಕೋಳಿಗೆ?
ನಾಲ್ಕು.
ಐದು ಕೋಳಿಗೆ?
ಐದು.
ಶಬಾಷ್. ಈಗ ಒಂದನೇ ಟೀಚರ್ಗೆ ಎಸ್ತಿಲಿ?
ಒಂದ ತಲಿ.
ಎರಡನೇ ಟೀಚರ್ಗೆ?
ಒಂದ ತಲಿ.
ಮತ್ತ ಕೋಳಿಗೆ ಯಾಕೆ ನಾಲ್ಕು ನಾಲ್ಕು ಹಾಕಾವ?
ಅವು ಯಾಕೆ ಚಕ್ಕೋತು?
ಮತ್ತ ಇವ ಕನ್ನಡ ಶಾಲೆ ಮಾಸ್ತರ್ ಹೆಚ್ಚಾಕಂತ ಹೋಗ್ತಾನ. ಒಂದು ಕೋಳಿಗೆ ಎಸ್ತಿಲಿ?
ಒಂದ ತಲಿ.
ಮತ್ತೆ ಎರಡು ಕೋಳಿಗೆ ಎರಡು ಇರ್ತಾವನ? ಅವಕ್ಕೂ ಒಂದೇ ಇರ್ತಾವಿಲ್ಲ? ಹೆಂಗ್ರಿ ಗೌಡ್ರ ನೀವು? ಗೌಡ್ರ, ಏನ್ ತಿಂತೀರಿ ದಿನ?
ಇಡ್ಲಿ ವಡ.
ಅದಕ್ಕೆ ನಮ್ಮನೆ ಪ್ಲಾಸ್ಟಿಕ್ ಕೊಡಾಗ ನೀವು. ಗೌಡ್ರ ಇರ್ಲಿ, ಇವ್ರು ನೋಡಿದ್ರೆ ಏನ್ ಅನ್ಸುತ್ತ?
ಯಾರು?
ಬೆಂಕಿಲತ್ತ
ಅಲ್ರಿ. ತಡ್ರಿ.
ಬಾವು ಕಳಿಸ್ಬೇಕು ಅನ್ಸುತ್ತ
ಆ ಯೋಚನೆ ಮಾಡಿ ಮಾತಾಡೋದನ್ನ ಸ್ವಲ್ಪ ತಡ್ಕ, ಅಷ್ಟ್ಯಾಕೆ ಟೆನ್ಷನ್ ತಗೊಳತಿ?
ಅಂದ್ರ ಅವನಕಿನ್ನ ಮೊದಲ ನನಗೆ ಅರ್ಜೆಂಟ್ ಐತಿ.
ಮಾತಾಡೋ ಹುಲಿ
ಅಯ್ಯೋ
ಗೌಡ್ರ.
ಅಯ್ಯೋ ಅಯ್ಯೋ ಬನಾನ ಹಾಕಿಲ್ಲ ಹಾಕೇನ ಅಪ್ಪಾಜಿ ಹೇಳ, ಈಕಿನ್ ನೋಡಿದ್ರೆ ಏನ್ ಅನ್ಸುತ್ತೆ?
ಆ ಜಾನೋಸನ್ಸ್ ಪೆಟ್ರೆ ಕೆಲಸ ಮಾಡ್ತಾರ.
ತಡಿ, ಏ ಪಲ್ಲು ಬಾಯ್ಲಿ, ಈಕಿನ್ ನೋಡಿದ್ರೆ ಕರೆಕ್ಟ್ ಹೇಳ ಗೌಡ. ಇತ್ತ ಬಾಯ್, ಏ ಬಾಯ್ ಬಾಯ್ಲಿ, ಏಯ್ ನೋಡ್ತೇನೆ ಇಲ್ಲ ಗಜಕೇಸರಿ ಗಜಕೇಸರಿ ಭಾಗ ಎರಡು ಬಂದೈತಿ ಇಲ್ಲಿ. ಈಕಿನ್ ನೋಡಿದ್ರೆ ಏನ್ ಅನ್ಸುತ್ತೆ ಗೌಡ? ಕರೆಕ್ಟ್ ಹೇಳ, ಸುಳ್ಳು ಹೇಳ್ಬೇಡ.
ಮಿಯಾ ಖಲೀಫಾ.
ಮಿಯಾ ಖಲೀಫಾ ನೀನ್ ಸೈಡ್ ಸರಿಪಾ. ಏ ನೀ ಬಾಯ್ಲಿ, ಅವ ಫುಲ್ ಅಪಂಗರಾಜನ್ ಪ್ಯಾನ್ ಅವ. ನೀ ಫುಲ್ ಅವನು ಐಡಿಯಾ ನೋಡ್ತೇನೆ ನಮ್ಮ ಅವನು ಎಣ್ಣೆ ಮ್ಯಾಗ ಎಣ್ಣೆ ಕಬ್ಬಿನ ಪಡ. ಅಯ್ಯೋ ಗೌಡ್ರ ಇರ್ಲಿ ಬಿಡ್ರಿ, ದೊಡ್ಡರಾಗಿಂದ ಏನಾಗ್ಬೇಕಂತಾಗಿರಿ?
ಮದ್ವಿ.
ಮುಂಜಾನೆ ಖಾಲಿ ಇದೆ ನೀವು ನೀ
ಹ್ಞೂ.
ಗೌಡ್ರ ಕೂಡ ಶೆಟ್ಟಿಗಾರ ಹೋಗು. ಅಪ್ಪಾಜಿ ದೊಡ್ಡವಾಗಿಂದ ಏನಾಗ್ಬೇಕಂತ ಮಾಡಿ? ಮೊದಲ್ ಮದುವೆ ಅಂದ ಮುಗಿತಾವ ಕಲಾಸ್.
ಮಕ್ಕಳು ಮಾಡ್ಬೇಕಂತ ಮಾಡಿ.
ಮಕ್ಕಳ ಅಧ್ಯಕ್ಷರ ಎಲ್ಲಾರು ಪೊಲೀಸ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕಂದ್ರೆ ಇವ್ ಮಕ್ಕಳು ಮಾಡ್ಬೇಕಂತೀವ. ಬ್ಯಾಂಕ್ ಗೌಡನಿ ಹಂಗಾರೆ ಯಪ್ಪ ನೀ ದಿನ ಪುಸ್ತಕ ಏನ್ ನೋಡೋದಿಲ್ಲ, ನೀ ಮೂಲ್ಯಾಗ ಎಲ್ಲೇ ಕುಂತ ಗದ್ಲ ಹಿಡಿಸ್ತೀನಿ. ಇದು ಗೌಡ್ರ ಗದ್ಲ ಆಗೈತಿಲ್ಲ ಎಲ್ಲಿ. ಹೋಗ್ಲಿ ಬಿಡ, ಮಕ್ಕಳು ಮಾಡಿ ಏನ್ ಮಾಡವದಿ?
ಅವ್ರನ್ನ ಬೆಳೆಸ್ಬೇಕಂತ ಮಾಡಿ.
ಅವ್ರನ್ನ ಬೆಳೆಸಿ ಏನ್ ಮಾಡವ?
ಅವ್ರಿಗೆ ಲಗ್ನ ಮಾಡ್ಬೇಕು.
ಒಟ್ಟಿದು ಲಗ್ನ ಮಾಡುದ ಮಾಡುದ, ಇದು ಮುಗಿಲಾರ್ದ ಕತಿ ಇದ. ವಂಶ ಪಾರಂಪರಿಕವಾಗಿ ಬೆಳ್ಕೊಂತ ಹೋಗೋದಿಲ್ಲ. ಅವರ ಬಂದಾರ ನೇಪ
ಅವ್ರ ಮನ್ಯಾಗ ಮಕ್ಕೊಂದಾರ.
ಡ್ಯಾಡಿ ಮತ್ತೆ ಯಾರ್ಯಾರು ಬಂದಿರಿ ನೀವು ಕಾರ್ಯಕ್ರಮ ನೋಡಕ?
ದಾಡಿ ಇಲ್ಲ. ನಾ ಒಬ್ಬನ ಬಂದ.
ಗೌಡ್ರಲ್ಲ ಮತ್ತ ಒಬ್ಬರ ಬರ್ತಾರ. ಈಗಿನ ತೊಂದಕ್ಕೇನ
ಆ ನಮ್ಮನೆ ಹಿಡಿಯೋರು ಯಾರು ಇಲ್ಲ. ಅಕ್ಕ ತಗೊಂಡು.
ಗೌಡ, ನೀನ್ ಆಕಿ ಹುಡುತಾಳ, ನೀ ತಲೆ ಕೆಡಿಸಬೇಡ.
ನಾ ಹಸ್ಕೊಳಂಗಿಲ್ಲ.
ನೀ ಎಷ್ಟನೇ ತರತನ ಸಾಲಿ ಕಲಿಬೇಕಂತ ಮನಿ ವಿಚಾರ ಮಾಡ್ತಂತ.
ಬಿಕಾಮಟ್ಟ.
ಹಾ, BCom ಮುಗ್ದಿಂದ
ಬಿಕಾಮಟ್ಟ. ಸಲ್ಕಿ ಹಿಡಿಯೋದು.
ಸಲಿಕೆ ಹಿಡಿದು ಅಲ್ಲಿ ತನಕ ಕಲ್ತ್ಯಾಗ ಸಲಿಕೆ ಹಿಡಿತು, ಈಗ ಸಲಿಕೆ ಹಿಡಿ ಯಾವಾಗ ಹಿಡಿದ್ರೆ ಕಿಮ್ಮತ್ತು ಸಲಿಕೆಗೆ ದಟ್ಟಿ ಅದಕ್ಕೂ ಇಲ್ಲ ಮತ್ತ.
ಏನ್ ಯಾರು ಕೊಡಲ್ಲ.
ಏನ್ ಅಪ್ಪಾಜಿ ಒಂದ್ ನಿಮಿಷ ತಡಿ. ಏಯ್ ಹಿಡಿದು ಬಾವು ಕಾಣಿಸ್ಲಿ ಸೋಮಿರ್ತ್ಯ. ಹೆಣ್ಣು ಕೊಡ್ತಾರಂತ ಹೆಣ್ಣು ಕೊಡುದಿಲ್ಲ ಅಂತ ಸಾಲಿಗೆ ಹೋಗ್ಬೇಡ. ಸಾಲಿ ಕಲ್ತಾರ ಎಲ್ಲರಿಗೂ ಹೆಣ್ಣು ಕೊಟ್ರಂತ ನೀ ತಿಳ್ಕೊಂಡಿರ್ಬೋದು ದೋಸ್ತ. ಒಂದ್ ಮಾತು ಹೇಳ್ತೀನಿ, ಈಗ ಎಲ್ರು ಬಾಳ ಮಂದಿ ಬಂದಿರಿಲ್ಲಿ
ನಾವು ನೌಕರಿದಾರನ ಮದುವೆ ಆಗೋದು, ಅದಕ್ಕ ಕರೆಕ್ಟ್.
ಅಂದ್ರನು.
ನಾ ನೌಕರಿ ಮಾಡಂಗೇ ಇಲ್ಲಲ್ಲ.
ಹಾ ಮತ್ ಏನ್ ಅವಾಗಂದ್ ಮಾಡೀನಿ? ರೈತ ಹೇಳಿ, ಹೆಮ್ಮೆ ಅಂತ ಹೇಳಕ್ಕಿಗೆ.
ರೈತಕ್ಕನು.
ಅಪ್ಪಿ ರೈತ ಕಣ್ಣಂತ.
ಹಾ.
ರೈತ ರೈತ ರೈತ.
ಅಪ್ಪಿ ನಿನ್ನ ರೈತ ಅಂದೇವ್ ನಾವು, ನೀ ಏನ್ ಹಿಂಗ್ ಟಾಟಾ ಬಾಯ್ ಮಾಡಿ ನನಗ ಓಟ್ ಹಾಕ್ರಿ ಅನ್ನೋಂಗ್ ಮಾಡತ್ತೆ ಇಲ್ಲಿ. ಹಗ್ಗು ಮಾರಾಯ, ಒಂದ್ ಮಾತು ಹೇಳ್ತೀನಿ ಹೇಳಕ್ಕಿಗೆ.
ಹಾ.
ಒಬ್ಬ ಪೊಲೀಸ್ ಆದ್ರ ನಾಲ್ಕು ಮಂದಿ ಕಳ್ಳರನ್ನ ಹಿಡಿಬಹುದು. ಹೇಳಕ್ಕಿಗೆ.
ಒಬ್ಬ ಪೊಲೀಸ್ ಆದ್ರ ನಾಲ್ಕು ಮಂದಿ ಕಣ್ಣು ಹಿಡಿ.
ಕಣ್ ಹಿಡಿತಾನಂತ್ರಿ ಸರ್. ಹೋಗ್ಲಿ ಬಿಡ. ಇಂಜಿನಿಯರ್ ಆದ್ರ ನಾಲ್ಕು ಬಿಲ್ಡಿಂಗ್ ಕಟ್ಟಬಹುದು.
ಇಂಜಿನಿಯರ್ ಆದ್ರ ನಾಲ್ಕು ಬಿಲ್ಡಿಂಗ್ ಕಟ್ಬೋದು.
ಲಾಯರ್ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡಬಹುದು.
ಲಾಯರ್ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡ್ಬೋದು.
ಡಾಕ್ಟರ್ ಆದ್ರ ನಾಲ್ಕು ಪೇಷಂಟ್ ಆರಾಮ್ ಮಾಡಬಹುದು.
ಡಾಕ್ಟರ್ ಆದ್ರ ನಾಲ್ಕು ಪೇಷಂಟ್ ಆರಾಮ್ ಮಾಡ್ಬೋದು.
ಒಬ್ಬ ರೈತನ ಮಗ ರೈತ ಆದ್ರ
ಇಡೀ ದೇಶಕ್ಕೆ ಅನ್ನ ಹಾಕ್ಬೋದು.
ಎಸ್ ಬಾಸ್, ಹೊಡ್ರಿ ಜೋರ ಚಪ್ಪಾಳೆ. ಈಗ ನೌಕರಿದವನು ಮದುವೆ ಹಾಕಳತ್ತ ತಿಂಗಳ ಪಗಾರ ಹೊಟ್ಟಿಗೆ ಏನ್ ಲಕ್ಷ ಗಟ್ಲೆ ಪಗಾರ ಐತಿ, ಗಂಡಗೆ ಏನ್ ರೊಕ್ಕ ತಿತ್ತಾಳು ಈಕಿ?
ಅನ್ನ ತಿತ್ತಾಳಿಕ್ಕಿ.
ತಿತ್ತಾಳಿಲ್ಲ ಮತ್ತ. ಅಂದ್ರ ಮದುವೆ ಆಗಾಕ ನೌಕರಿದವ್ ಬೇಕು, ಹೊಟ್ಟೆ ತುಂಬ ಅನ್ನ ತಿನ್ನಾಕ ರೈತರು ಬೆಳೆದಿದ್ದ ಅಕ್ಕಿ ಬೇಕು ಇವ್ರು ಅವ್ರ ಇವ್ರಿಗೆ. ಅಪ್ಪಿ ನಮ್ಮ ರೈತರ ಪ್ಯಾಶನ್ ಮಾಡ್ಬೇಕಂತ ನಿಂತಂದ್ರ ಯಾವ ಮಕ್ಕಳಿಗೂ ಕಮ್ಮಿ ಇಲ್ಲ ಅವ್ರ. ಮತ್ತ ನಿನ್ನ ಗಂಡ ನೌಕರಿದಾವ್ ಇರ್ಬೋದು, ಇನ್ನೊಬ್ಬ ಅವಂಗ ಸೆಲ್ಯೂಟ್ ಹೊಡೆದು ತಿಂಗಳ ಪಗಾರ ತರ್ತಾನ. ನಮ್ಮ ರೈತ ಮನಸ್ಸು ಮಾಡಿದ್ರ ತನ್ನ ಹೊಲದಾಗ 200 ಮಂದಿಗೆ ಕೆಲಸ ಕೊಟ್ಟು ರಾಜ ರೋಷವಾಗಿ ಮೆರೆಯುವಂತ ತಾಕತ್ ರೈತರಿಗೆ ಐತಿ.
ಏ!
ಐತಿಲ್ಲ?
ಆಯ್ತು.
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವ ಭೂಮಿ ಮ್ಯಾಗ ಎರಡು ಬ್ರ್ಯಾಂಡ್ ಬಿಟ್ರೆ ಬೇರೆ ಬ್ರ್ಯಾಂಡ ಇಲ್ಲ. ಮತ್ತ ಗೌಡ್ರ, ನಿನ್ನ ನಾ ಸಾಲಿ ಕಲಿ ಬಿಡು ದೋಸ್ತ, ನೀ ಸಲಿಕೆ ಹಿಡಿತೀನಿ ಅಂದಿಲ್ಲ, ಮನಸ್ಸಿಗೆ ಬಂದಿ ನೀನು.
ಹಾಂ ರೀ.
ಯಾಕಂತ ಕೇಳ, 1000 ಮಂದಿ ಕಲ್ತಿರ್ತಾರ ದೋಸ್ತ, ಎಲ್ಲರಿಗೂ ನೌಕರಿ ಸಿಗಂಗಿಲ್ಲ, ಹೌದಿಲ್ಲ?
ಹಾಂ ಹಾಂ
ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ, ಎಲ್ಲರ ದುಡುತ್ತಿರ್ತಾನ.
ಹಾಂ.
ಹಂಗಂತ ಕಲಿದು ಬಿಡ್ಬೇಡ್ರಿ ಅಪ್ಪ, ನಿಮ್ ಕೈ ಮುಗಿತೀನಿ. ಮೈಲಾರಣ್ಣ ನಿನ್ನ ಹೇಳ್ಯಾನ ರಟ್ಟಿ ನಂಬಿ ಬದುಕುನಂತ ಮತ್ತೆ ಸಾಲಿ ಬಿಟ್ಟಿರೋ ಹುಲಿಗುಳ. ಕಲೀರಿ, ಕಲಿಯುವಂತ ಶ್ರಮ ನಿಮ್ಮದಾಗ್ಲಿ, ಫಲ ಬಿಡದ್ ನೋಡ್ರಿ. ತೆಂಗಿನಕಾಯಿ ಕೊಡ್ತೈತಂತ ಯಾರು ಗಿಡ ಬೆಳೆಸಲಪ್ಪ, ನೆರಳು ಹಾಲಿ ಅಂತ ಬೆಳೆಸ್ತಾರ. ಹಂಗ ಭೂಮಿ ಮ್ಯಾಗ ಎಲ್ರು ನೌಕರಿ ಸಿಗತೈತೆ ಅಂತ ಸಾಲಿಗೆ ಹೋಗ್ಬೇಡ್ರಣ. ವಿದ್ಯೆ ಅನ್ನೋದಿತ್ತಂದ್ರೆ ನಿಮಗೆ ನಾಳೆ ಯಾವ ಮಗುಗೂ ಕಳ್ಸೋಕ್ ಆಗಂಗಿಲ್ಲ ಅದ್ನ. ಅದಕ್ಕೆ ದಯವಿಟ್ಟು ಸಾಲಿ ಕಲ್ಸ್ರಿ, ಮಕ್ಕಳನ್ನ ಸಾಲಿ ವಿದ್ಯಾಭ್ಯಾಸ ಕಲ್ಸ್ರಿ, ಒಳ್ಳೆ ಸಂಸ್ಕೃತಿ ಕಲ್ಸ್ರಿ. ಗೌಡ್ರ ಮುಂದ್ ಮತ್ತ
RCB ಯಾವಾಗ ಕಪ್ ಗೆಲ್ತೈತ್ರಿ?
ಈಗ ಯಾವಾಗ 20 ಕೆಜಿಗೆ ಬರ್ತಾಳ ಅವತ್ತ RCB ಗೆಲ್ತೈತಿ ನಾವು.
ಏ.
ಅಕ್ಕ 20 ಕೆಜಿ ಯಾವಾಗ ಬರ್ತಾಳ್ರಿ?
ನೀ ದಿನ 30 ಕಿಲೋಮೀಟರ್ ರನ್ನಿಂಗ್ ಮಾಡಿಸ್ನಿ. ಅಪ್ಪಾಜಿ, ಎಲ್ಲಾ ಟೀಮು ಕಪ್ಪಿಗೋಸ್ಕರ ಆಡ್ತಾವ, ಆದ್ರ RCB team ಅಭಿಮಾನಿಗಳಿಗೋಸ್ಕರ ಆಡ್ತೈತಿ. ಅವ್ರ ಮನಸ್ಸು ಮಾಡಿದ್ವಿ ಅಂದ್ರೆ ಕಪ್ ಮಾಡೋನ್ ಮನೆ ತಂದಿಟ್ಟೋಗ್ಬೋದು ನಾವು. ಆದ್ರೆ ಅಭಿಮಾನಿಗಳನ್ನ ಗಳಿಸೋದು ಅಷ್ಟು ಸುಲಭ ಅಲ್ಲ. ನಮ್ಮ RCB ಯಾವತ್ತಿದ್ರು ಅಭಿಮಾನಿಗಳ ಪರವಾಗಿ ಆಡುತ್ತ ವಿನಃ ಕಪ್ಪಿಗೋಸ್ಕರ ಆಡೋ ಮಕ್ಕಳಲ್ಲ. ಅವನು ನನ್ನ ಮಗ ಅಲ್ಲ, ಅವನು ಮಗ ತಗರ ಗೆಲ್ಲಲಿ, ಒಟ್ಟು ಕಪ್. ಯಾವನಾರ ಕೋಟಿ ರೂಪಾಯಿ ಕೊಡ್ತಾನಂತ ಯಾವಂಗಾರ ಯಪ್ಪ ಅನ್ನಕ್ಕಾಗತ್ತಾನ? ನಮ್ಮ ಅಪ್ಪಗ ನಾವು ಎಪ್ಪತ್ತೀವಿಲ್ಲ.
ಹಾ ರೀ.
ಹಂಗ ಕಪ್ ಗೆಲ್ಲಲಿ ಬಿಡ್ಲಿ, RCB ಯಾವತ್ತಿದ್ರು ಕರ್ನಾಟಕದ, ಕರ್ನಾಟಕ ಅಭಿಮಾನಿಗಳು ಯಾವತ್ತಿದ್ರು RCB ಪರವಾಗಿನ.
RCB ಆಟರ್ಸ್ಗೆ ಒಂದ್ ಮಾತು ಹೇಳ್ರಿ.
ಹಾ, ಹೇಳಪ್ಪ. ಏ, ನೀ ಅತ್ತ ಹೊಳ್ಳಿ ಹೇಳಿ.
ನೀವು.
ನಾ ಅಲ್ಲೋ ಮರ, ನಾ ಹೇಳಕತ್ರ ವೈರಲ್ ಅಕ್ಕವು.
ಹೇಳ್ಬೇಕ್ರಿ.
ಮೊದಲ ನನ್ನ ಬಾಯಿ ಸುಮಾರು ಐತಿ. ಗೌಡ್ರ, ಹೇಳ್ರಿ. ಒಳಗ್ ಕೈ ತೆಗೀರಿ, ನಾ ಎಲ್ಲೆಲ್ಲಿ ಕೈ ಹಿಡಿಸ್ತೇವೆ.
ನೀವ ಹೇಳ್ರಿ.
ಗೌಡ್ರ, ಲಘು ಹೇಳ್ರಿ. ನಿಮ್ಮ ಹೆಸರು ಏನಂದ್ರಲ್ಲ?
ನೀವು ಬ್ಯಾಡ್ರಿ ನಂಗೆ. ಋತಿಕ್.
ಋತಿಕ್ ಗೌಡ್ರು.
ಒಬ್ಬ ಒಡಪಿಟ್ಟು ಹೇಳ. ಈ ಕೆಟ್ಟ ನಾಚಿ ನೀರಾಗ ಕಾಲಿ. ಅಪ್ಪಾಜಿ, ಆಸ್ತಿ ಎಟ್ಟೈತಿ?
ಹಾ ರೀ.
ಹೊಲ ಹೊಲ ಎಟ್ಟೈತಿ?
ಹೊಲ 30 ಎಕರೆ.
ಈಚಪ್ಪ.
ಹೇಳ್ತೀನಿ ಹೇಳ್ತೀನಿ.
ಈಚಪ್ಪ. ಏ ಗೌಡ್ರ, ಅಲ್ಲ, ಹೋಗೋದಕ್ಕೆ ಮೈಕರ್ ಕೊಟ್ಟೋರಿ ಅದ್ನ. ಮಗನೂ ಅದ ಮೈಕ್ ಹೋತಂದ್ರ ನಾವೆಲ್ಲಿಗೂ 30 ಎಕರೆ ಐತೆ ಅನ್ನೋದ್ಲೆ ಮಾವ ಅಂತ ನೋಡಿ. ಎಂತಾರ ಏನ್ ಹೇಳ್ತೀನಿ ನೀನು ಗೌಡಪ್ಪ?
ಹಾರ್ಮೋನ್ ಜಾಸ್ತಿ ಐತ್ರಿ ಅವ್ರಿಗೆ.
ಅಣ್ಣ, ನೀ ಸಾಲ್ಯಾಗ ಏನ್ ಓದಿ ಅನ್ನೋದು ಈಗ ಲೆಕ್ಕ ಕರಿತವ. ಇವ ಚೊಕ್ಕ ಕೆಮಿಸ್ಟ್ರಿ ಬಯಾಲಜಿ ಓದ ನೀವು. ಸಮಾಜ ವಿಜ್ಞಾನ ಓದಿಲ್ರಿ ಸರ್ ಇವ. ಚೊಕ್ಕ ರಾಸಾಯನ ಶಾಸ್ತ್ರ ಓದ್ಯಾ ನೀವ. Thank you so much, thank you ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸಂಸದ ಗೀತೆ ನಮ್ಮ ತಂಡದ ಗಾಯಕರು ಪರಸವಣ್ಣವರ ಕಂಠ ಸಿರಿಯಲ್ಲಿ ಅಂತ ಹೇಳ್ತಾ.